ನಮಸ್ತೆ ಎಲ್ಲರಿಗೂ. ಬನ್ನಿ, ಕಾಳಿ ಮಾ ಏನು ಹೇಳ್ತಾರೆ ನೋಡೋಣ. ಓಂ ಕ್ಲೀಂ ಕಾಳಿಕಾಯೈ ನಮಃ. ಈ ಮಂತ್ರ ಹೇಳಬಾರ್ದಂತೆ. ಸೊ ಧೂಮಾವತಿ ಬಂದಿದ್ದಾರೆ, ಧೂಮಾವತಿ ಕಾಳಿ ಯಂತ್ರ. ಮೊನ್ನೆ ಏನೋ ಮೆಡಿಟೇಷನ್ ಮಾಡ್ತಿದ್ದೀನಿ. ಯಾರೋ ಬಂದ್ಬಿಟ್ಟು ನನ್ನ ಪರ್ಕೆ ಕದ್ಕೊಂಬಿಟ್ಟಿದ್ಲು, ಅದನ್ನ ಪರ್ಕೆ ತಗೊಂಡೋಗಕ್ಕೆ ಬಂದಿದ್ದೀನಿ, ನಾನು ಪರ್ಕೆ ಕದ್ಕೊಂಬಿಟ್ಟಿದ್ಲು, ನಾನು ಪರ್ಕೆ ತಗೊಂಡೋಗಕ್ಕೆ ಬಂದಿದ್ದೀನಿ ಅಂತ ನಾನು ಮೆಡಿಟೇಷನ್ ಮಾಡ್ತಿದ್ರೆ ಕೇಳಿಸ್ತಾ ಇತ್ತು. ನನ್ನ ಪಕ್ಕ ಯಾರೋ ಕೂತ್ಕೊಂಡು ತಗೋ, ಒಂದು ಪರ್ಕೆಗೆ 6 ಪರ್ಕೆ ಕೊಟ್ಟಿದ್ದೀನಿ ಅಂತ ಹೇಳ್ತಾಯಿದ್ರು. ಈ ಕಡೆಯಿಂದ ಏಯ್ ಅವ್ರು ಯಾರು ಗೊತ್ತಾ, ಅವ್ರು ಯಾರು ಗೊತ್ತಾ ಅಂತ ಕೇಳಿಸ್ತಾ ಇತ್ತು. ಅದಾದಮೇಲೆ ಏಯ್ ನಂಗೆ ಗೊತ್ತು, ಸುಮ್ಮನೆ ಹೇಳಬಾರ್ದು, ಧೂಮಾವತಿ ಅಮ್ಮ ಪರ್ಕೆ ಕೇಳ್ಕೊಂಬಂದೈತೆ, ಪರ್ಕೆ ಕೇಳೋದಾದರೆ ಆಯಮ್ಮನೇ ಅಂತ ಹೇಳ್ತಾಯಿದ್ರು. ಸೊ ಅದು ನನಗೆ ಅವತ್ತು ಅಲ್ಲಿಗೆ ಮರ್ತೋಗಿತ್ತು, ಮತ್ತೆ ಇಲ್ಲಿ ಜ್ಞಾಪನ ಬಂತಿದೆ. ಸೊ ಹಾಗಾಗಿ ಧೂಮಾವತಿ ಅಮ್ಮ ಅದೇ ಮೊರ ಪರ್ಕೆ ಇದೆಲ್ಲ ಹಿಡ್ಕೊಂಡು ನಿಂತಿರ್ತಾರಲ್ಲ ಅವರು, ಕ್ಲೀನಿಂಗ್ ಪರ್ಪಸ್, ನಮ್ಮ ಕರ್ಮ ಕ್ಲೀನ್ ಮಾಡ್ತಾರೇನೋ ಒಂದೊಂದ್ಸತಿ ಅಂತ ಅನಿಸುತ್ತೆ ನನಗೆ. ಸೊ ಆ ಥರ ಇದೆ ಇಲ್ಲಿ. ಸೊ ಧೂಮಾವತಿ ಅಮ್ಮ ಬಂದಿದ್ದಾರೆ, ಸಾಕಷ್ಟು ಬ್ಲೆಸ್ಸಿಂಗ್ಸನ್ನು ನಮಗೋಸ್ಕರ ತಂದಿದ್ದಾರೆ. ಸೊ ಎಸ್ಪೆಷಲಿ ಫೈನಾನ್ಷಿಯಲ್ ವಿಚಾರಕ್ಕೆ ನೆಗೆಟಿವಿಟಿನ ಮಾಡಿ ಬಿಟ್ಟಿರುವಂಥದ್ದು, ಅಥವಾ ಕಾಳರಾತ್ರಿಯ ಪ್ರಯೋಗ ಮಾಡಿ ಬಿಟ್ಟಿರುವಂಥದ್ದು, ಅಥವಾ ಕಾಳಿಕಾ ತಂತ್ರನ ಉಪಯೋಗಿಸಿ ನಮಗೆ ಫೈನಾನ್ಷಿಯಲಿ ಲಾಸ್, ನನಗೇನೋ ಇದು ಫೈನಾನ್ಷಿಯಲಿ ಲಾಸ್ ಬಗ್ಗೆನೇ ಹೇಳ್ತಿದೆ. 2026ರಲ್ಲಿ ಬರುವಂಥ ಗ್ರಹಣ ಸಾಕಷ್ಟು ಒಂದು ಪವರ್ಫುಲ್ ಗ್ರಹಣವಾಗಿ ಬರುತ್ತೆ ಅನ್ನುವಂಥದ್ದು ಇದೆ. 2026 ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತರಬಹುದು. ನಿಮ್ಮ ಮೈಂಡ್ ಚೂರ್ ಚೂರಾಗೋಗುತ್ತೆ, ನಿಮ್ಮ ಲೆಕ್ಕಾಚಾರ ಎಲ್ಲ ಚೂರ್ ಚೂರಾಗೋಗುತ್ತೆ. ನಿಮ್ಮ ಮನಸ್ಸು ಗಟ್ಟಿಯಾಗಿ ಇಟ್ಕೊಳ್ಳಿ, ನಿಮ್ಮ ಮನಸ್ಸಿನ ಪ್ರಕಾರ ನೀವು ನಡೆದಿದ್ದೆ ಆದರೆ ಸೊ ಖಂಡಿತವಾಗ್ಲೂ ಯಶಸ್ಸು ನೋಡ್ತೀರಾ. ಅದೇ ನಿಮ್ಮ ಮೈಂಡ್ ಗೇಮ್ ಏನಾದರೂ ನಿಮ್ಮ ಜೊತೆ ಇದ್ದರೆ ನಿಮ್ಮ ಮೈಂಡ್ ಗೇಮ್ ಎಲ್ಲ ಛಿದ್ರ ಛಿದ್ರ ಆಗೋಗುತ್ತೆ. ಸೊ ಗ್ಯಾರಂಟಿ ಇದು, ಬಿ ಕೇರ್ಫುಲ್ ಅನ್ನುವಂಥ ಇದೆ. ಮುಂದಿನ ದಿನಗಳಲ್ಲಿ ಯಾರೋ ಕಾಳಿ ಸಾಧನೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಏನಾದರೆ ಏನು ಮಗಳೇ, ನಾನು ಧೂಮಾವತಿ ಆದ್ರೇನು ಕಾಳರಾತ್ರಿ ಆದ್ರೇನು ನಿನಗಂತೂ ಯಾವುದು ವ್ಯತ್ಯಾಸ ಕಾಣಿಸೋದೇ ಇಲ್ವಲ್ಲ, ಒಂದು ನಾನು ಹೆಂಗಿದ್ರೆ ನಿನಗೇನು ಅನ್ನುವಂಥ ರೀತಿಲಿ ಆ ತಾಯಿ ಇಲ್ಲಿ ಇದ್ದಾಳೆ. ಸೊ ಹಾಗಾಗಿ ತಾಯಿ ನಿಮ್ಮ ಬಗ್ಗೆ ಯಾವುದೇ ದ್ವೇಷ ಆಗಲಿ ಅಥವಾ ಕೋಪ ಆಗಲಿ ಅಥವಾ ದುಷ್ಟ ಪ್ರಯೋಗಗಳು ಅದೆಷ್ಟೇ ಮಾಡಿದರೂ ನಿಮ್ಮ ಬಗ್ಗೆ ಯಾವುದೇ ಅಮ್ಮನಿಗೆ ಚಿಂತೆ ಇಲ್ಲ. ಅಯ್ಯೋ ನನ್ನ ಮಗಳು ನನ್ನಲ್ಲೇ ಇರ್ತಾಳೆ, ನನ್ನ ಮಗಳಿಗೆ ಟೆನ್ಷನ್ ಇಲ್ಲ, ನಾನು ಯಾಕೆ ಟೆನ್ಷನ್ ಮಾಡ್ಕೊಳ್ಳಿ ಅಂತ. ಇವನ್ ನೀವು ಮಗ ಆಗಿರ್ರಿ ಮಗಳಾಗಿರ್ರಿ, ಸೊ ತಾಯಿ ಆ ಥರ ಎನರ್ಜಿಲಿ ಇದ್ದಾರೆ. ಸೊ ಒಂದಷ್ಟು ತಾಯಿ ಎದುರು ನೋಡ್ತಿದ್ದಾಳೆ ನಿಮ್ಮ ಜೀವನದಲ್ಲಿ ಈ ಪ್ರಯೋಗಗಳು ಅಥವಾ ನಿಮ್ಗೆ ಹಿಡಿದಿರುವಂಥ ಗ್ರಹಣನ ನಾನು ಯಾವಾಗ ಸರಿಪಡಿಸ್ತೀನಿ ಅಂತ ಅಮ್ಮ ಯೋಚನೆ ಮಾಡಿ ಮಾಡಿ ಸಾಕಾಗಿದ್ದಾಳೆ. ಸದ್ಯಕ್ಕೆ ಅಮ್ಮ ಏನೋ ಒಂದು ಲೆಕ್ಕಾಚಾರನ ಹಾಕಿದಾಳೆ. ಆ ಲೆಕ್ಕಾಚಾರ ನಿಮ್ಮ ಜೀವನ ಒಣಗದೇ ಇರೋ ಹಾಗೆ ನೋಡ್ಕೊಳ್ಬೇಕು ಅನ್ನುವಂಥ ರೀತಿಲಿ ಆ ತಾಯಿ ಯೋಚನೆ ಮಾಡ್ತಿದ್ದಾಳೆ. ಸೊ ಎರಡು ಪುಷ್ಪಗಳು ಇಲ್ಲಿ ತುಂಬ ಮುಖ್ಯವಾಗಿರೋದ್ರಿಂದ ಕಾಳಿಕ ತಂತ್ರನ ಇಬ್ಬರ ಮೇಲೆ ಪ್ರಯೋಗ ಮಾಡಿದ್ದಾರೆ. ಸೊ ಆ ಇಬ್ಬರನ್ನು ಅಮ್ಮ ಸೇಫ್ ಮಾಡಬೇಕು, ಸೇಫ್ ಝೋನಿಗೆ ಇಡಬೇಕು ಅಂತ ಅಮ್ಮ ಪ್ರಯತ್ನನ ಪಡ್ತಿದ್ದಾಳೆ. ಸೊ ಯಾರ್ಯಾರ ಪ್ರೈವೇಟ್ ಪಾರ್ಟ್ ಮೇಲೆ ಪ್ರಯೋಗಗಳಾಗಿದೆ, ಮುಂದಿನ ದಿನಗಳಲ್ಲಿ ಅಮ್ಮ ಅದನ್ನು ಇಲ್ಲ ಅನ್ನಿಸ್ತಾಳೆ. ಇದು ನಂಬಿಕೆಯಿಂದ ಮುಂದುವರಿರಿ, ಯಶಸ್ಸು ಇದೆ ಅನ್ನುವಂಥದ್ದು ಇದೆ. ಅಂದರೆ ತಾಯಿ ಕಾಪಾಡ್ತಾಳೆ ನಿಮ್ಮನ್ನು ಅನ್ನುವಂಥದ್ದು. ಜೊತೆಗೆ ಒಂದೆರಡು ವಿಚಾರಗಳಲ್ಲಿ ತಾಯಿ ಇಲ್ಲಿ ಎಚ್ಚರಿಕೆಯನ್ನ ಕೊಡೋದಕ್ಕೆ ಬಯಸ್ತಾ ಇದ್ದಾಳೆ. ಒಂದಷ್ಟು ಅಗ್ನಿ ಅವಘಡಗಳು ಆಗುವಂಥದ್ದು ಬೇಕು ಬೇಕು ಅಂತ ದುಷ್ಟರು ದುಷ್ಕೃತ್ಯಗಳನ್ನ ಮಾಡುವಂಥ ಸಾಧ್ಯತೆ ಇದೆ. ಸ್ವಲ್ಪ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಪಾಶ್ಚಿಮಾತ್ಯ ದೇಶಗಳಿಂದ ಒಂದಷ್ಟು ತೊಂದರೆಗಳು ಮಾಡೋದಕ್ಕೆ ಅಥವಾ ನೆಗೆಟಿವ್ ವೈಬನ್ನು ಕಳಿಸುವಂಥ ಪ್ರಯತ್ನ ಇದೆ. ಯಾರೋ ಯಾಕೆ ನಕ್ಕಿದ್ದು ಅಂತ ಕೇಳ್ತಿದ್ದಾರೆ. ಸೊ ಒಂದಷ್ಟು ನಾನು ಈ ಬಟ್ಟೆ ಯಾಕೆ ಹಾಸಿದ್ದೀನಿ, ಇಲ್ಲಿ ಯಾಕೆ ಮಾಡ್ತಿದ್ದೀನಿ, ಈ ಕಲರ್ ಯಾಕೆ ಇಕ್ಕಿದ್ದೀನಿ ಅಂತ ಯಾರೋ ಯೋಚನೆ ಮಾಡ್ತಿದ್ರು. ಹಾಗಾಗಿ ನನಗೆ ನಗು ಬಂತು. ಸೊ ನಕ್ಕಿದ್ದಕ್ಕಾಗಿ ಕ್ಷಮೆ ಇರಲಿ, ನಾನು ನಗೋದು ಇಷ್ಟ ಇಲ್ಲ ನಿಮಗೆ ಅನ್ನುವಂಥದ್ದು ಗೊತ್ತಿದೆ ನನಗೆ. ಜೊತೆಗೆ ಆರೆಂಜ್ ಹಣ್ಣನ್ನು ಇಟ್ಕೊಂಡು ಏನೋ ಪ್ರಯೋಗ ಮಾಡಿದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಹರಿಸ್ಬೇಕು ಅನ್ನುವಂಥದ್ದು ಇದೆ. ಈ ಸಮಥಿಂಗ್ ಏನೋ ಆರೆಂಜ್ ನೀವು ತಿನ್ನೋಕ್ಕಾಗೋದಿಲ್ವೋ ಅಥವಾ ಆರೆಂಜ್ ನೋಡಿದ್ರೆ ಆಗ್ತಾ ಇಲ್ವೋ, ಆ ಥರದ ವಿಚಾರಗಳು ಇದೆ ಇಲ್ಲಿ ಅನ್ನುವಂಥದ್ದು ಇದೆ. ಸಮಥಿಂಗ್ ಈಜಿಪ್ಟಿನ ಪಿರಮಿಡ್ಡಿಗೆ ಸಂಬಂಧಪಟ್ಟಂಗೆ ಅಲ್ಲಿನ ಒಂದಷ್ಟು ದೈವ ಕುಲದ ಬಗ್ಗೆ ಅಥವಾ ಅಲ್ಲಿನ ಒಂದು ಸ್ಟ್ರೆಚರ್ಸ್ ಏನಿರುತ್ತೆ, ಒಂದು ಚಿತ್ರಗಳು ಏನಿರುತ್ತೆ, ದೈವದ ಚಿತ್ರ ಯುರೋಪ್ ಸಾರಿ, ಈಜಿಪ್ಟಿನ ಪಿರಮಿಡ್ಡಲ್ಲಿ ಬರೆದಿರುವಂಥದ್ದು. ಅದನ್ನು ಯಾರೋ ಕೆಣಕಿ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನ ತೆಗಿತಾ ಇದ್ದಾರೆ. ಇದು ನಿಮಗೆ ಅನಗತ್ಯವಾದಂಥ ವಿಚಾರ, ಇದರಿಂದ ತೊಂದರೆಗೆ ಸಿಕ್ಕಾಕೊಳ್ತೀರಾ, ಇದನ್ನು ಮಾಡಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ಖಾಲಿ ಮನೆಯಲ್ಲಿ ಒಂದಷ್ಟು ತೊಂದರೆಗಳನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಯಾರೋ ಒಬ್ರು ಮನೆ ಖಾಲಿ ಮಾಡಿಕೊಂಡು ಬಂದಿರುವಂಥ ಖಾಲಿ ಮನೆಯಲ್ಲಿ ತಂತ್ರಗಾರಿಕೆಗೆ ಮಾಡ್ತಿದ್ದಾರೆ ಅಥವಾ ತಂತ್ರಕ್ಕೆ ಉಪಯೋಗಿಸ್ಕೊಳ್ತಿದ್ದಾರೆ ಆ ಮನೇನ ತಂತ್ರ ಮಾಡಲಿಕ್ಕೆ ಅನ್ನುವಂಥದ್ದು ಇದೆ. ಸಮಥಿಂಗ್ ಏನೋ ಖಾಲಿ ಮನೆ ನಿಮ್ದು ಏನಾದರೂ ಇದ್ದರೆ ಅದನ್ನು ಖಾಲಿ ಬಿಡಬೇಡಿ, ಅಟ್ಲೀಸ್ಟ್ ಅಲ್ಲೊಂದು ಲೈಟ್ ಆದರೂ ಹಾಕ್ಬಿಟ್ಟು ಬನ್ನಿ, ಏನೋ ಒಂದು ಮಾಡಿಬಿಟ್ಟು ಬನ್ನಿ ಅನ್ನುವಂಥದ್ದು ಇದೆ ಅಲ್ಲಿ. ಸೊ ಸ್ವಲ್ಪ ಹೆಚ್ಚಿನ ಗಮನನ ಹರಿಸ್ಬೇಕು ಮುಂದಿನ ದಿನಗಳಲ್ಲಿ. 2026 ನಿಜವಾಗ್ಲೂ ಚೆನ್ನಾಗಾಗತ್ತೆ, ಒಳ್ಳೇದಾಗತ್ತೆ ನಿಮಗೆ ಅನ್ನುವಂಥದ್ದು ಇದೆ. ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ದೇಹ ಒಂಚೂರು ಡಿಟಾಕ್ಸಿಫೈ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ವಿಶೇಷವಾದಂಥ ಅಧಿಕಾರ ಬರುವಂಥ ಸಾಧ್ಯತೆ ಇದೆ. ನಿಮ್ಮಲ್ಲಿ ಇದ್ದಂಥ ಸ್ಟಿಲ್ನೆಸ್ ಹೋಗಿ ಒಂದು ರೀತಿ ಸ್ಪಂದಿಸುವಂಥ ವ್ಯಕ್ತಿಯಾಗಿ ನೀವು ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಎಲ್ಲ ಯುಗಗಳಿಗಿಂತ ಈ ಯುಗದಲ್ಲಿ ಒಂದಷ್ಟು ಬದಲಾವಣೆನ ನೋಡೋದಾದರೆ, ಸೊ ಈ 26 ಏನಿದೆ ನಿಮಗೆ ಹೆಚ್ಚಿನ ಒಂದು ಯಶಸ್ಸನ್ನು, ಬದಲಾವಣೆನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಒಂದು ರೈಟ್ ಡೈರೆಕ್ಷನಿಗೆ ನೀವು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. 2026 ನಿಮ್ಮನ್ನು ರೈಟ್ ಡೈರೆಕ್ಷನಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ವಾರಿನ ಭೀತಿ ಕೂಡ ಹೇಳ್ತಾ ಇದೆ ಇಲ್ಲಿ. ಒಂದಷ್ಟು ವಾರ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ತೀರಾ, ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ಒಳ್ಳೆ ಪರ್ಫೆಕ್ಟ್ ಪಾರ್ಟ್ನರ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲ ಒಂದು ಕಡೆ ನಿಮ್ಮನ್ನ ನೀವು ತುಂಬ ಸಮಥಿಂಗ್ ಏನೋ ವೆರಿ ಗುಡ್ ಸ್ಮೆಲ್ ಬರ್ತಾ ಇದೆ. ಯಾರದೋ ಮನೇಲಿ ಧೂಪ, ಸಮಥಿಂಗ್ ಏನೋ ಒಂದು ಒಳ್ಳೆ ಸುವಾಸನೆ ಬರ್ತಾ ಇದೆ. ಓಕೆ, ನೀವ್ಯಾರೋ ನನ್ನನ್ನು ಸ್ಟಕ್ ಮಾಡೋದಕ್ಕೆ ಆಗೋದಿಲ್ಲ. Somebody is trying to stuck me.
<laughs> ಗುಣತಾಂತ್ರಿಕ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಫೈನಾನ್ಷಿಯಲ್ ವಿಚಾರಕ್ಕೆ ಸಮಸ್ಯೆನ ಮಾಡ್ತಿದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾನೆ ಇರ್ತಾರೆ. ಸೊ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಚಕ್ರ ಮತ್ತು ನಿಮ್ಮ ಹೊಟ್ಟೆಗೆ ಏನು ಸಮಸ್ಯೆ ಇತ್ತು ಅದು 2026ರಲ್ಲಿ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಗೆಡ್ಡೆಗಳ ಥರ ಕಟ್ಟಿರುವಂಥದ್ದು ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಲಮ್ ರಮ್ ಉಮ್ ಚಕ್ರನ, ನಿಮ್ಮ ಲೋವರ್ ಪಾರ್ಟಿನ 3 ಚಕ್ರಗಳನ್ನ ಸರಿಯಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಚಂದ್ರನ ಮೇಲಿನ ಒಂದಷ್ಟು ತುಣುಕುಗಳು ಕಾಣೆಯಾಗುತ್ತೋ ಮುರಿದು ಬೀಳುತ್ತೋ ಆ ಥರ ಇದೆ. ಸೊ ಸಮಥಿಂಗ್ ಏನೋ ರ್ಯಾಕೆಟ್ ಉಡಾವಣೆ ಮಾಡ್ತಾರೆ 2026ರಲ್ಲಿ ಚಂದ್ರನ ಮೇಲೆ. ಅದೇನು ಚಂದ್ರನ ಹಾನಿಗೊಳಿಸುತ್ತೆ, ಚಂದ್ರನಿಗೆ ತೊಂದರೆ ಮಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಭೂಮಿ ವಿಚಾರದಲ್ಲಿ ಏರುಪೇರಾಗುವಂಥದ್ದು, ಭೂಮಿ ವಿಚಾರದಲ್ಲಿ ತೊಂದರೆಗಳಾಗುವಂಥ ಸಾಧ್ಯತೆ ಇದೆ. ಭೂಮಿ ಮೇಲೆ ಒಂದಷ್ಟು ಏನು ಹೇಳೋದು, ಒಂದಷ್ಟು ಯುದ್ಧಗಳ ನೀತಿಗಳು ಬದಲಾಗುವಂಥದ್ದು ಆ ಥರದ್ದು ಎಲ್ಲವೂ ಕೂಡ ಇದೆ. ಮುಂದಿನ ದಿನಗಳಲ್ಲಿ ಸ್ತ್ರೀ ರಾಜಕಾರಣಿಯಾಗಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾರೆ, ತುಂಬ ಇಂಟ್ಯೂಷನ್ ಇರುವಂಥ ವ್ಯಕ್ತಿಯವರಾಗ್ತಾರೆ ಅನ್ನುವಂಥದ್ದು ಕೂಡ ಇದೆ. So no no whatever you think no. So Lalitha Tripura ಸುಂದರಿಯ ಆಶೀರ್ವಾದ ಕೂಡ ಇದೆ. ಎಸ್ಪೆಷಲಿ ಸಂಗೀತ ಕಲೆ ಕ್ಷೇತ್ರದಲ್ಲಿ ಹೆಚ್ಚಿನ ಯಶಸ್ಸು ಬರುತ್ತೆ ಅನ್ನುವಂಥದ್ದು ಇದೆ. ಸೊ ರಾಧಾಮನ ಯಾರೋ ಹುಡುಕ್ತಾ ಇದ್ರು, ಅವರಿಗೆ ರಾಧಾಮ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ರಾಧಾಕೃಷ್ಣರ ವಿಶೇಷವಾದಂಥ ಕೃಪಾಶೀರ್ವಾದ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಇನ್ ಆ್ಯಂಡ್ ಎನ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಪ್ರಮುಖವಾಗಿ ಬಹಳಷ್ಟು ಜನ್ಮಗಳಿಂದ ಕಾಡ್ತಾ ಇರುವಂಥ ಇಬ್ಬರು ವ್ಯಕ್ತಿಗಳು ಈ ಜನ್ಮದಲ್ಲಿ ಕೂಡ ನಿಮಗೆ ಕಾಡ್ತಾ ಇದ್ದಾರೆ. ಮುಂದಿನ ಜನ್ಮದಲ್ಲಿ ಅವರಿಬ್ಬರು ಒಬ್ಬರೇ ಆಗಿ ಮತ್ತೆ ಕಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯುಗ ಯುಗಗಳಲ್ಲೂ ಅವರು ನಿಮಗೆ ತೊಂದರೆ ಮಾಡ್ತಿದ್ದಾರೆ. ಸೊ ಯಾವ ಯುಗದಲ್ಲಿ ಆ ತಾಯಿಯವ್ರನ್ನ ಅಂತ್ಯ ಮಾಡಲಿಕ್ಕೆ ಬಯಸ್ತಾರೋ ಆವಾಗ ಅವರು ಇಲ್ಲ ಆಗ್ತಾರೆ ಅನ್ನುವಂಥದ್ದು ಇದೆ. ಈ ಲೈಫಲ್ಲೇ ಅವ್ರ ಜೊತೆ ನೀವು ನಿಮ್ಮ ಲೈಫನ್ನ ಅಥವಾ ನಿಮ್ಮ ಶತ್ರುತ್ವನ ಅಥವಾ ನಿಮ್ಮ ಪಾಸ್ಟ್ ಲೈಫ್ ಕರ್ಮನ ಎಂಡ್ ಮಾಡ್ಕೊಳ್ಬೇಕು ಅಂದರೆ ನೀವು ಒಂದಷ್ಟು ಮಹಾ ಮಂತ್ರ ಶಕ್ತಿನ ಸಿದ್ಧಿ ಮಾಡಿಕೊಂಡು ಅದ್ರ ಮುಖಾಂತರ ಅವರನ್ನ ಇಲ್ಲ ಅನ್ಸ್ಬೇಕಾಗತ್ತೆ ಅಥವಾ ಅವರ ಶಕ್ತಿಗಳನ್ನ ಇಲ್ಲ ಅನ್ಸ್ಬೇಕಾಗತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಇರುವಂಥದ್ದು ಶಕ್ತಿಗಳ ಯುದ್ಧ, ಯುಕ್ತಿಗಳ ಯುದ್ಧ, ಭಕ್ತಿಗಳ ಯುದ್ಧ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ವ್ಯಕ್ತಿತ್ವದ ಬಗ್ಗೆ ಯಾವುದೇ ಪ್ರಶ್ನೆ ಇಲ್ಲ, ವ್ಯಕ್ತಿಗಳ ಬಗ್ಗೆ ಯಾವುದೇ ದ್ವೇಷ ಇಲ್ಲ. ಇಲ್ಲಿ ಏನಿದ್ರು ಶಕ್ತಿಯ ಸಮರ, ಯುಕ್ತಿಯ ಸಮರ, ಭಕ್ತಿಯ ಸಮರ ಅನ್ನುವಂಥ ರೀತಿಲಿ ಇದೆ. ಸೊ ಅವರ ಕಲ್ತಿರುವಂಥ ಶಕ್ತಿಯ ಪ್ರದರ್ಶನ ಆಗಬೇಕು, ಆ ರೀತಿಲಿ ಪ್ರಯತ್ನನ ಪಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ.
ಚಿನ್ನಮಸ್ತಾದೇವಿ ಇದ್ದಾರೆ. ಸೊ ಏನೇ ಪ್ರಯೋಗ ಆಗಿದ್ರೂ ಕೂಡ ಆ ತಾಯಿ ಎಲ್ಲ ರೀತಿಯಲ್ಲೂ ಶಾಂತತೆನ ತಗೊಂಬರ್ತಾರೆ ಅನ್ನುವಂಥದ್ದು ಇದೆ. ಬಗಲಾಮುಖಿ ತಾಯಿ ಇದ್ದಾರೆ. ಶತ್ರುಗಳು ಏನೇ ಕೆಟ್ಟದ್ದು ಮಾತಾಡಿದ್ರು ತಲೆ ಕೆಡಿಸ್ಕೊಳ್ಬೇಡಿ, ಎಲ್ಲರ ನಾಲಿಗೆನ ನಾನು ಹಿಡಿತದಲ್ಲಿ ಇಡ್ತೀನಿ ಅನ್ನುವಂಥದ್ದು ಇದೆ. ಯಾರೋ ಭೈರವಿ ಯೋಗಿನಿ ಸಾಧನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಕಾಮ ಕಾಳಿ ಇದ್ದಾರೆ. ಸೊ ನಿಮ್ಮೆಲ್ಲ ಪ್ರಯತ್ನಗಳಿಗೂ ಕೂಡ ವಿಫಲತೆನ ಯಾರು ತರ್ತಾ ಇದ್ರು ಅವರಿಂದ ನಿಮ್ಮನ್ನು ತಾಯಿ ಕಾಪಾಡ್ತಾಳೆ ಅನ್ನುವಂಥದ್ದು ಕೂಡ ಇದೆ. ಸೊ ಚಾಮುಂಡಿ ದೇವಿ ಇದ್ದಾರೆ, ಜೊತೆಗೆ ಮಹಾಕಾಳಿ ಇದ್ದಾರೆ, ಜೊತೆಗೆ ಖಡ್ಗ ಕೂಡ ಇದೆ. ಸೊ ನ್ಯಾಯ ಅನ್ಯಾಯ ಕೋರ್ಟಿನ ತೀರ್ಪಿನ ವಿಚಾರಕ್ಕೆ ಏನು ಒಂದಷ್ಟು ಪ್ರಯೋಗಗಳನ್ನ ಮಾಡಿದ್ರು ಅದೆಲ್ಲವೂ ಕೂಡ ನಿಮ್ಮ ಪರವಾಗಿ ಮಾಡಿಕೊಡ್ತಾಳೆ ತಾಯಿ ಅನ್ನುವಂಥದ್ದು ಇದೆ. ನಿಮ್ಮ ತಲೆ ಕೆಟ್ಟಂಥ ಸ್ಥಿತಿಯಿಂದ ನಿಮ್ಮನ್ನು ಹೊರ ಕರ್ಕೊಂಬರೋದಕ್ಕೆ ತಾಯಿ ಏನೇನು ಎಚ್ಚರಿಕೆ ವಹಿಸಬೇಕೋ ಅದು ವಹಿಸ್ತೀರಾ, ವಹಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಕಾಳಿಯಲ್ಲಿ ಕೈ ಕಟ್ಟಿ ಒಂದಷ್ಟು ಬಂಧನಗಳನ್ನ ಮಾಡಿ ಕಟ್ಟಾಕಿದ್ದಾರೆ. ಸೊ ಇದು ಮೊನ್ನೆ ನನಗೆ ಕನಸಿನಲ್ಲೂ ಕೂಡ ಕಾಣಿಸ್ತು. ಒಂದು ಕಂಬಿಯ ಹಿಂದೆ ತಾಯಿ ಕಾಳಿ ಮಾತೆನ ನಿಲ್ಲಿಸಿ ಇರೋ ಹಾಗೆ ಕಾಳಿಯ ಕೋಪಕ್ಕೆ ಆ ಕಂಬಿಗಳು ಕರಗಿ ಕಬ್ಬಿಣದ ಕಂಬಿಗಳು ಕರಗಿ ನೀರಾಗ್ತಾ ಇರೋ ಹಾಗೆ ಕಾಣಿಸ್ತು. ಸೊ ಖಂಡಿತವಾಗ್ಲೂ ಇಲ್ಲಿ ಕಾಳಿ ಮಾತೆನ ಯಾರೋ ಕಟ್ಟಾಕುವಂಥ ಪ್ರಯತ್ನನ ಪಟ್ಟಿದ್ದಾರೆ ಅನ್ನುವಂಥದ್ದು. ಕಾಳಿ ಮಾತೆನ ಕಟ್ಟಾಕುವಷ್ಟು ಅರ್ಹತೆ ಯೋಗ್ಯತೆ ಯಾರಿಗೂ ಇರೋದಿಲ್ಲ. ಆದರೂ ಕೂಡ ಆ ತಾಯಿನ ಪ್ರೀತಿಯಿಂದ ಅಥವಾ ಮಂತ್ರಶಕ್ತಿಯಿಂದ ತೊಂದರೆ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಅವರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಲಿ ಈ ತಾಯಿ ಪನಿಷ್ ಮಾಡ್ತಾಳೋ ಅದು ಅವರಿಗೆ ಬಿಟ್ಟಂಥ ವಿಚಾರ. ನನಗೆ ಇಲ್ಲಿ ಕುರುಕುಲ ನಾಶ ಆದ ಹಾಗೆ ಅವರ ಒಂದಷ್ಟು ವಂಶಗಳು ಕೂಡ ಇಲ್ಲ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ನಿಮ್ಮ ಮೈಂಡನ್ನು ಕ್ಲಿಯರಾಗಿ ಕ್ಲಾರಿಟಿಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಇಲ್ಲಿ ಸಾಕಷ್ಟು ಆಶೀರ್ವಾದ ಇದೆ, ಸಾಕಷ್ಟು ಭರವಸೆ ಇದೆ, ಸಾಕಷ್ಟು ನಂಬಿಕೆ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದೊಳ್ಳೆ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಇದೆ. ಸೊ ಒಂದಷ್ಟು ಎಚ್ಚರಿಕೆಯ ಜೊತೆಗೆ ತಾಯಿ ಕೊಟ್ಟಿರುವಂಥ ಮಾರ್ಗದರ್ಶನನ ಪಡ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಕಮಲಾದೇವಿ ಇದ್ದಾರೆ, ಫೈನಾನ್ಷಿಯಲಿ ಸಕ್ಸಸ್ ನೋಡ್ತಿದ್ದೀರಾ. ಸೊ ಇಲ್ಲಿ ನಿಮ್ಮದೇ ಡ್ಯೂಯಲ್ ಪರ್ಸ್ನಾಲಿಟಿ ನಿಮ್ಮನ್ನು ನಾಶ ಮಾಡದೇ ಇರೋ ಹಾಗೆ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ. ಕಲಿ ಕಲ್ಮಶ ನಾಶಿನಿಯಾಗಿ ತಾಯಿ ಬಂದಿದ್ದಾಳೆ. ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಕಲ್ಮಶಗಳನ್ನು ಕೂಡ ತಾಯಿ ನಾಶ ಮಾಡ್ತಾಳೆ ಅನ್ನುವಂಥದ್ದು ಇದೆ. ಇಲ್ಲಿ ಬ್ಲೂ ತಾರಮ್ಮ ಕೂಡ ಬಂದಿದ್ದಾರೆ. ನನಗೆ ಬ್ಲೂ ತಾರಮ್ಮ ಅಂಗಾಳ ಪರಮೇಶ್ವರಿ ದೇವಿಯಾಗಿ ಕಾಣಿಸ್ತಾರೆ ಯಾವಾಗ್ಲೂ, ಅಥವಾ ಯಾವುದೇ ಶಕ್ತಿ ದೇವಿ ಅಥವಾ ಒಂದು ಅವೇಕನಿಂಗ್ ಎನರ್ಜಿ, ಇದು ಕುಂಡಲಿನಿ ಶಕ್ತಿ ಜಾಗೃತಿ ಅಂತ ಕೂಡ ಹೇಳಬಹುದು. ಸಾಕಷ್ಟು ಬದಲಾವಣೆಯೊಂದಿಗೆ ನಿಮ್ಮ ಜೀವನನ ನೀವು ನೋಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಯಶಸ್ಸು, ಸಾಕಷ್ಟು ನಂಬಿಕೆ, ಸಾಕಷ್ಟು ವಿಶ್ವಾಸ ನಿಮ್ಮ ಜೀವನದಲ್ಲಿ ಇರಲಿ ಅನ್ನುವಂಥದ್ದು ಇದೆ. ಸೊ ಚೆನ್ನಾಗಿ ರೆಡಿಯಾಗಿ ಹೋದಂಥ ಸಮಯದಲ್ಲಿ ಅಥವಾ ಆ ಥರದ್ದು ಯಾವುದೋ ಒಂದು ಫೋಟೋನ ತಗೊಂಡು ಸಮಸ್ಯೆ ಮಾಡಿದರೆ ಸ್ವಲ್ಪ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಕಣ್ಣೀರು ಬಹಳಷ್ಟು ಜನರಿಗೆ ದುಬಾರಿ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಪ್ರೇತಗಳ ಕುಹುಕದ ನಗು ಯಾರಿಗೋ ತೊಂದರೆನ ಉಂಟು ಮಾಡಿದೆ. ಆ ತೊಂದರೆಯಿಂದ ಎಲ್ಲರೂ ನಿಮ್ಮನ್ನು ನೀವು ಸರ್ವೈವಲ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಸೊ ನಿಮ್ಮ ಗ್ರಾಮ ದೇವತೆಗೆ ಹೋಗಿ ಒಂದು ವಿಶೇಷವಾದಂಥ ಪೂಜೆನ ಮಾಡಿಸಿ, ಇಲ್ಲ ಅಂದರೆ ನಿಂಬೆಹಣ್ಣಿನ ಹಾರ 9 ವಾರ ಬಿಡದಿರ ಮಾಡ್ತಾ ಬನ್ನಿ, ಅಮಾವಾಸ್ಯೆ ಹುಣ್ಣಿಮೆಲಿ ಕೊಡ್ತಾ ಬನ್ನಿ. ಅದು ಎಂಥದ್ದೇ ರುಂಡಮಾಲಿನಿಗೆ ರುಂಡಮಾಲೆನ ಹಾಕಿ ಪೂಜೆ ಮಾಡಿದರು ನಿಂಬೆಹಣ್ಣಿನ ಹಾರದಲ್ಲಿ ಆ ತಾಯಿ ಓಡ್ಕೊಂಡು ಎಲ್ಲರಿಗೂ ರಕ್ಷೆ ಕೊಡ್ತಾಳೆ ಅನ್ನುವಂಥದ್ದು ಇದೆ. ಸೊ ಶಂಕರಾಚಾರ್ಯರ ಭಕ್ತಿ ಮಾರ್ಗದಲ್ಲಿ ಉಪಾಯಗಳನ್ನ ಮಾಡ್ಕೊಳ್ಳಿ. ಎಂಥದ್ದೇ ಅಪಾಯ ಎದುರು ಚಿಟಿಕೆ ಹೊಡೆಯೋದ್ರಲ್ಲಿ ತಾಯಿ ಶಾಂತ ಆಗ್ತಾಳೆ ಅನ್ನುವಂಥ ಭರವಸೆ ನನ್ನದು. ಸೊ ಬೇರೆಯವ್ರದ್ದು ಹೇಗೋ ಗೊತ್ತಿಲ್ಲ, ನನ್ನ ಭರವಸೆ ಅದು. ಹಾಗಾಗಿ ಸಾಧ್ಯ ಇರೋರು ಚಾಮುಂಡೇಶ್ವರಿಯ ದರ್ಶನನ ಪಡೆದು ತಾಯಿಯ ಮಾರ್ಗದರ್ಶನನ ಪಡ್ಕೊಳ್ಳಿ. ಇದರಿಂದ ಇನ್ನು ಹೆಚ್ಚಿನ ಅನುಕೂಲ ಆಗುತ್ತೆ. ಸೊ ಶಿವನ ಆಶೀರ್ವಾದನೂ ಕೂಡ ಪಡ್ಕೊಳ್ಳಿ, ಇದರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಮೀನಾಕ್ಷಿ ಸುಂದರೇಶ್ವರರ ವಿವಾಹದ ದಿನಗಳಲ್ಲೇ ಯಾರ್ದೋ ವಿವಾಹ ಆಗತ್ತೆ. ಸೊ ಅದು ಒಂದು ವಿಶೇಷವಾದಂಥ ಆಶೀರ್ವಾದವಾಗಿ ಬದಲಾಗತ್ತೆ ಅವರ ಜೀವನ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಕನ್ನಡಿ ಮೇಲೆ ಆಗಿದ್ದಂಥ ಪ್ರಯೋಗಗಳನ್ನ ತಕ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ರೈಟ್ ಡೈರೆಕ್ಷನ್ ತೋರಿಸೋದಕ್ಕೆ ಅಮ್ಮ ಇದ್ದಾಳೆ, ರೈಟ್ ಡೈರೆಕ್ಷನ್ ತೋರಿಸ್ತಾ ಇರ್ತಾಳೆ. ಜೀವನದಲ್ಲಿ ನಂಗೆ ನಗ್ತಾ ಇರಿ. ಇದಿಷ್ಟು ಆ ತಾಯಿ ನಿಮಗೆ ಬರೋ ವರ್ಷಕ್ಕೆ ಕೊಟ್ಟಿರುವಂಥ ಮಾರ್ಗದರ್ಶನ. ಮಿಕ್ಕಿದಂಥ ಮಾರ್ಗದರ್ಶನದಲ್ಲಿ ಮತ್ತೆ ಸಿಗ್ತೀನಿ. ಏಪ್ರಿಲ್, ಮಾರ್ಚ್, ಫೆಬ್ರವರಿ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು ಇದೆ. ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇದೆ. ಯಾಕೆಂದರೆ ಪ್ರಾಕೃತಿಕ ವಿಕೋಪ ಸ್ವಲ್ಪ ಏರುಪೇರಾಗುವಂಥ ಸಾಧ್ಯತೆ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೋ ಒಂದೇ ಒಂದು ಕಾರ್ಡ್ ಇಡಿ, ಒಂದೇ ಒಂದು ಕಾರ್ಡ್ ಇಡಿ ಅಂತಿದ್ದಾರೆ. ಒಂದು ಕಾರ್ಡ್ ನಿಮಗೋಸ್ಕರ.
ಭವತಾರಿಣಿ ಇದ್ದಾಳೆ. ಸೊ ಆ ತಾಯಿ ಆಶೀರ್ವಾದ ಮಾಡ್ತಿದ್ದಾಳೆ ಎಲ್ಲ ಭವ ರೋಗಗಳನ್ನ ತಾಯಿ. Thank you. ಯಾರೋ ನನಗೆ ಅದಷ್ಟೇ ಸಾಕು, ನನಗೆ ಉತ್ತರ ಬೇಡ ಅಂತ ಹೇಳ್ತಿದ್ದಾನೆ. ಆಯಿತು, ನಿಮ್ಗೆ ಉತ್ತರ ಬೇಡ ಅಂದರೆ ನೋಡ್ತಿರೋರಿಗೆ ಭವತಾರಿಣಿ ಬಂದಿದ್ದಾಳೆ. ಆ ತಾಯಿ ಆಗಲೇ ನಾನು ನಿಮ್ಗೆ ಹೇಳಿದೆ, ಎಂಥದ್ದೇ ಹಾರ ಆಗಿದ್ರು ಆ ತಾಯಿ ನೋಡ್ಕೊಳ್ತಾಳೆ, ನಿಂಬೆಹಣ್ಣಿನ ಹಾರ ಹಾಕಿ ಅಂತ. ಇಲ್ಲಿ ಹಾರ ಹಾಕ್ಕೊಂಡು ಆ ತಾಯಿ ಬಂದಿದ್ದಾಳೆ. ಸೊ ಹಾಗಾಗಿ ನಿಮ್ಮ ಕಷ್ಟಗಳನ್ನ ತಾಯಿ ಹೂಮಾಲೆಯಾಗಿ ಹಾಕ್ಕೊಂಡಿದ್ದಾಳೆ. ಸೊ ಹಾಗಾಗಿ ನಿಮಗೆ ಆ ತಾಯಿ ರಕ್ಷಾ ಕವಚವಾಗಿ ಇರ್ತಾಳೆ. ನೀವು ತಾಯಿಗೆ ಏನು ಪ್ರೀತಿಯಿಂದ ಸಮರ್ಪಣೆ ಮಾಡ್ತೀರೋ ಮಾಡಿ, ಅದನ್ನು ತಾಯಿ ಸ್ವೀಕಾರ ಮಾಡ್ತಾಳೆ ಅನ್ನುವಂಥದ್ದು. ಒಳ್ಳೆಯದಾಗಲಿ, ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ take care, happy new year.